ಮೂರು ವಾರ ಒಳಗ ನೀವು weight loss ಆಗ್ತೀರಿ ಅಂತಂದ್ ಹೇಳಿದ್ರ ನಂಬ್ತೀರ ನೀವು? ಹಂಡ್ರೆಡ್ ಪರ್ಸೆಂಟ್ ನಂಬ್ರಿ ಅಂತಂದು ನಾ ಹೇಳ್ತೀನಿ. ಯಾಕಂದ್ರ ನಾನು ಡೆಲಿವರಿ ಆದ ಒಂದ್ ಸ್ವಲ್ಪ ದಿನಕ್ಕನ ಅದು ನಂಗ ನೆನಪೇ ಇಲ್ಲ ಅದು. ಹೌದು, ನಾ ಇದ್ರಿತ್ರ weight loss ಆಗೀನಿ ಅನ್ನೋದು ನಂಗೆ ಮರ್ತೇ ಬಿಟ್ಟಿದ್ದೆ ನಾನು. ಸೊ ಅದನ್ನ ಒಂದೆರಡು ಬಾಟಲ್ ಅನ್ನು ತರಿಸ್ಕೊಂಡಿದ್ದೆ. ತರಿಸ್ಕೊಂಡಿದ್ದೆ ಅನ್ನಕೇನು ನಾವು ಲಾಸ್ಟ್ ಟೈಮ್ ಟ್ರಿಪ್ಪಿಗೆ ಹೋಗಿದ್ವಲ್ಲ, ಸಿರ್ಸಿ ಆ ಕಡೆ ಎಲ್ಲ ಹೋಗಿದ್ವಲ್ಲ ಟ್ರಿಪ್ಪಿಗೆ, ಅಲ್ಲೇ ನಾನು ಬರ್ಬೇಕಾದ್ರೆ ತಗೊಂಡ್ ಬಂದಿದ್ದೆ. ಸೊ ನನಗೆ ಆವಾಗ ಅದನ್ನ ತಗೊಂಡೆ. ತಗೊಂಡಾದ್ಮೇಲೆ ಮತ್ತೆ ಇನ್ನ ಅದನ್ನ ತರ್ಸ್ಕೊಳಕ್ ಆಗಿರ್ಲಿಲ್ಲ ನನಗ. ಹಂಗಾಗಿ ಅದು ಬಿಟ್ಬಿಟ್ಟಿದ್ದೆ, ನೆಗ್ಲೆಕ್ಟ್ ಮಾಡಿದ್ದೆ. ಸೊ ನೆಗ್ಲೆಕ್ಟ್ ಯಾಕೆ ಮಾಡಿದೆ ಅಂತ ಹೇಳಿ ಈಗ ನಂಗೆ ಭಾಳ ರಿಗ್ರೆಟ್ ಫೀಲ್ ಆಗತೈತಿ. ಯಾಕಂದ್ರ ನಾನ್ ಅದನ್ನ ತರಿಸಿ ಕುಡದಾದ್ಮೇಲೆ ನೀವು ಹಂಡ್ರೆಡ್ ನೀವು ನಂಬ್ತಿರಲ್ಲ, ನಿಜವಾಗ್ಲೂ ಒಂದು ತ್ರೀ ವೀಕ್ಸ್ ಒಳಗ ಎಷ್ಟು ಡಿಫ್ರೆನ್ಸಸ್ ಡಿಫ್ರೆನ್ಸ್ ಕಾಣ್ಸಾಕತ್ತಿತ್ತಂದ್ರ, ನಾನು ನಾವ್ ನವರಾತ್ರಿ ಒಳಗ ಫೋಟೋ ಇದ್ರ ಹಾಕ್ತೀನಿ, ಈ ಫೋನ್ ಒಳಗಿಲ್ಲ, ಅದು ಹಳೆ ಫೋನ್ನಾಗ ಅದಾವು. ಟ್ರೈ ಮಾಡ್ತೀನಿ ಹುಡ್ಕಾಡಕ. ಅವಾಗ ಒಂದು ಫೋಟೋಸ್ ಶೇರ್ ಮಾಡ್ತೀನಿ ನಿಮಗ. ಆ ಟೈಮ್ ಒಳಗ ತಗೊಂಡಿದ್ದೆ ಇದನ್ನ. ಭಾಳ ಅಂದ್ರ ಭಾಳ ಜಲ್ದಿನ ವೇಟ್ ಆ ಕಡಿಮೆ ಆಗ್ಬಿಟ್ಟಿತ್ತು. ಸೊ ನಾನು ಅನ್ಕೊಂಡೆ, ಅದು ಮರ್ತೇ ಬಿಟ್ಟಿನಿ ನಾನು ಡೈಲಿ ಕುಡಿಯೋದು ರುಟೀನ್ ತಪ್ಪಿಸ್ಕೊಂಡ್ ಬಿಟ್ಟಿದ್ದೆ, ಏನೇನೋ ಆಗಿ ತಪ್ಪಿಸ್ಕೊಂಡಿದ್ದೆ. ಯಾಕೆ ತಪ್ಪಿಸ್ಕೊಂಡೆ ಅಂತ ಹೇಳಿ ಈಗ ರಿಗ್ರೆಟ್ ಅನ್ಸಾತೈತಿ. ಸೊ ಮತ್ತೆ ಅದು ಫ್ಲಾಶ್ ಆತು, ಹೌದಲ್ಲ ಇದನ್ನ ತರಿಸಿದ್ರ ಆಯ್ತು ತಡಿ ಅಂತಂದು ಈಗ ಮತ್ತೆ ಅದನ್ನ ತರ್ಸಿನಿ. ಏನಂತ ಹೇಳಿ ನೋಡಾಕ ಕ್ಯೂರಿಯಾಸಿಟಿ ಅಂತ ಕಾಯಾಕತ್ತೀರೇನು, ಮತ್ತೆ ತಡ ಬರ್ರಿ ತೋರಿಸ್ತೀನಿ ಅಂತ ಅದು ಏನೈತಿ ಅನ್ನೋದು. ಸೊ ಇದು ಆ ಶಾನ್ಬಾಗ್ ನ್ಯಾಚುರಲ್ಸ್ ಅಂತ ಹೇಳಿ ಆ ಯಲ್ಲಾಪುರ ಒಳಗೈತಿ. Lemon ginger honey juice ಇದು ಮೂರು ಮಿಕ್ಸ್ ಮಾಡಿ ಈಗ ನಾ ಆ ಟೈಮ್ ಒಳಗೆ ನಾನು ನಾಲ್ಕು ಬಾಟಲ್ ಖಾಲಿ ಮಾಡಿದ್ದೆ. ಟೂ ಫಿಫ್ಟಿಗೆ ಒಂದು ಬಾಟಲ್. ಇದೇನು ಪ್ರಮೋಷನ್ ಏನಲ್ಲ, ಬಟ್ ಏನಾಗ್ತಿತ್ತು, ginger ಲೆಮನ್ ಮತ್ತ ಹನಿನ ಮೂರು ನಮ್ಮ ಮನಿಯೊಳಗ ಒಂದೊಂದ್ ಸತಿ ಇರ್ತೈತಿ, ಒಂದೊಂದ್ ಸತಿ ಇರಂಗಿಲ್ಲ. ಆ, ಅದು ಇದ್ದಾಗ ಮಾಡ್ಕೊಂಡ್ ಕುಡಿಬೇಕಾಗ್ತೈತಿ, ಕುಡಿತೀವಿ. ಇರದೇ ಇದ್ದಾಗ ಏನ್ ಮಾಡ್ಬೇಕು ಅಂತ ಹೇಳಿ ಅನಿಸ್ದಾಗ ಸೊ ಇದೊಂದು ಬೆಸ್ಟ್ ಸೊಲ್ಯೂಷನ್ ಅಂತಾನ ಸಿಕ್ತು ನನಗ. ಅಂದ್ರ ನಾವು ಅಲ್ಲಿ ಅವ್ರದೇ ಒಂದ್ ಹೋಟೆಲ್ ಐತಿ, ಅಲ್ಲಿ ಹೋಟೆಲ್ಗೆ ಊಟಕ್ಕೆ ಅಂತ ಹೇಳಿ ಹೋದಾಗ ಬಾಜುಕನ ಇವ್ರದ್ದೊಂದ್ ಸ್ಟೋರ್ ಇತ್ತು, ನೋಡಿದೆ. ಸೊ ಅಲ್ಲಿ ಸಾಕಷ್ಟು ಪ್ರಾಡಕ್ಟ್ಸ್ ಇದ್ವು, ಫುಲ್ ಎಲ್ಲ ನ್ಯಾಚುರಲ್ಸ್ ಪ್ರಾಡಕ್ಟ್ಸ್ ಇದ್ವು. ಸರಿ ತಡಿ ಟ್ರೈ ಮಾಡೋಣ ಇದನ್ನ, ಇದೇನೋ ಕಣ್ಣಿಗೆ ಕಾಣಿಸ್ತಾ ಆ ಟೈಮ್ ಒಳಗೆ. ಹಾಗೆ ರೀಸೆಂಟ್ ಆಗಿ ಡೆಲಿವರಿ ಆಗಿ ಒಂದ್ ಏಟ್ ಮಂತ್ಸ್ ಏನೋ ಆಗಿತ್ತು ನಂದು. ಟ್ರೈ ಮಾಡೋದ್ರ ಟ್ರೈ ಮಾಡ್ಬೇಕಂತ ಹೇಳಿ ತಗೊಂಡೆ ಅದನ್ನ. ತಗೊಂಡ ತಕ್ಷಣ ರಿಸಲ್ಟ್ ಚಲೋ ಇತ್ತು. ಏನೋ ಬಿಡು ಸುಮ್ನೆ ನಡಿ, ಅದಕ್ಕೇನ್ ಆಗಂಗಿಲ್ಲ ಅಂತ ತಗೊಂಡಿದ್ದೆ. ಅವಾಗ ಏನ್ ಆಗ್ತೈತೆ ಇಲ್ಲೋ ಅಂತ ಹೇಳಿ ಡೌಟ್ಲೆ ತಗೊಂಡಿದ್ದೆ. ಬಟ್ ಅದು ಆ ಟೈಮ್ ಒಳಗೆ ಅದು ಕಡಿಮೆ ಆತ್ ನನಗೆ. ಆಮೇಲೆ ಅನ್ನಿಸ್ತು, ಅದು ಬಿಟ್ಟಾದ್ಮೇಲೆ ಮರ್ತೇ ಬಿಟ್ಟಿದ್ದೆ ನಾನು ಅದನ್ನ. ಆಮೇಲೆ ತಡಿ ಮತ್ತೆ ಈಗ ತರಿಸಿದ್ರ ಆತು ಮತ್ತೆ, ಯಾಕಂದ್ರೆ ಜಾಸ್ತಿ ವೇಟ್ ಆಗೈತಿ ಜಾಸ್ತಿ. ಮತ್ತೆ ಎಷ್ಟು ನಾನು ಈ ಆಪ್ರೇಷನ್ ಆದ್ಮೇಲೆ ಒಂದ್ ಕೆಜಿ ಕಡಿಮೆ ಆಗೀನಿ. ಯಾಕಂದ್ರೆ ಆಪ್ರೇಷನ್ ಒಳಗ ಅದು ಬ್ಲಡ್ ಅದು ಲಾಸ್ ಆಗಿರ್ತೈತಲ್ಲ, ಹಾಗಾಗಿ ಅಲ್ಲಿ ಒಂದ್ ಕೆಜಿ ಕಡಿಮೆ ಆಗಿ ಈಗ ಟೋಟಲ್ ನಂದು ಸಿಕ್ಸ್ಟಿ ಒನ್ ಕೆಜಿ ಐತಿ. ಸೊ ಈಗ ಒಂದ್ ತ್ರೀ ವೀಕ್ಸ್ ಕಂಟಿನ್ಯೂಸ್ ಆಗಿ ಇದನ್ನ ಕುಡಿದು ನಿಮ್ಗ ರಿಸಲ್ಟ್ ತೋರಿಸ್ತೀನಿ ನಾನು. ಯಾಕಂದ್ರೆ ನಾನು ಇದನ್ನ ಮೊದ್ಲೇ ಮಾಡ್ಬಿಟ್ಟಿನಿ, ಮಾಡಿ ಬಿಟ್ಟು ಮತ್ತೆ ಬಿಟ್ಟು ಈಗ ಎರಡು ವರ್ಷ ಆಯ್ತು.
ಮತ್ತೆ ವಾಪಸ್ ಇದನ್ನ ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟ್ ಮಾಡಿ ಆ ಬಿಟ್ಟಾಗ ಆಲ್ಮೋಸ್ಟ್ ಭಾಳ ಕಡಿಮೆ ಸಣ್ಣಾಗಿದ್ದೆ ನಾನು, ಚಂದಾಗಿದ್ದೆ ನಾನು. ಸಂತೂರ್ ಮಮ್ಮಿ ಅಂತೇಳಿ ಕರಿತಿದ್ಲು ನಮ್ಮ ತಂಗಿ ನನಗೆ. ಸೊ ಅವಾಗ ಸಣ್ಣಾಗಿದ್ದೆ, ಮತ್ತೆ ದಪ್ಪಾಗಿನಿ, ಯಾಕಂದ್ರೆ ಬಿಟ್ಟಿದ್ನಿ ಅದನ್ನ. ಅಂದ್ರೆ ಇದೇನಾಗ್ತೈತಿ, ವೇಟ್ ಮ್ಯಾನೇಜ್ ಮಾಡಕ ಭಾಳ ಹೆಲ್ಪ್ ಆಕೈತಿ ನಮಗ. ಒಬ್ಬ ಬಿಡಬಾರ್ದು ಇದನ್ನ, ಒಂದ್ಸತಿ ಕಂಟಿನ್ಯೂ ಮಾಡಿಂದ ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಸ್ಪೂನ್ ಆದ್ರೂನು ನಾವು ಡೈಲಿ ತಗೊಳ್ಳೇಬೇಕಾಗ್ತೈತಿ. ಏನಾಗ್ತೈತಿ ಅಂದ್ರ ನಾವು ಮೇಂಟೈನ್ ಮಾಡ್ಕೊಂತ ಹೋದಂಗ ಫೀಲ್ ಆಗ್ತೈತಿ, ಮೇಂಟೈನ್ ಮಾಡ್ದಂಗ ಆಗ್ತೈತಿ. ಸೊ ಅದಕ್ಕಾಗಿ ನಾನು ಇದನ್ನ ಮತ್ತೆ ಈಗ ತರ್ಸಿನಿ. ಸೊ ಈಗ ನಾನು ಅದನ್ನ ತರಿಸ್ಬೇಕಾದ್ರೆ ನನಗೆ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಫಾರ್ಟಿ ಬಿತ್ತದ. ಆ್ಯಕ್ಚುಲಿ ಅದು ಇರೋದೇ ಟೂ ಫಿಫ್ಟಿ ಐತಿ, ಎರಡು ಬಾಟಲ್ ತರ್ಸಿನಿ, ಸಿಕ್ಸ್ ಫಾರ್ಟಿ ಆತು. ಅಂದ್ರೆ one one twe one twenty one twenty ನಂಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜನ್ನು ಹಾಕಿದ್ರು ಅವರು. ಅಲ್ಲೇ ಹೋದಾಗ ತರಬೇಕಾಗಿತ್ತು. ಬಟ್ ಈಗ ನೆಕ್ಸ್ಟ್ ಇನ್ನೇನಾರು ಹೋದ್ರೆ ಅಟ್ಲೀಸ್ಟ್ ಇದನ್ನ ತರಕರ ಯಲ್ಲಾಪುರಿಗೆ ಹೋಗಿ ತೊಗೊಂಡ್ ಬರ್ತೀನಿ ಇನ್ನ. ಸೊ ಮತ್ತೆ ಇದನ್ನ ಹೆಂಗ್ ಮಾಡೋದು ಅಂತ ಹೇಳಿ ನೋಡ್ಕೊಂಡ್ ಬರೋಣ ಅಂತ ಬರ್ರಿ.
Weight loss, detox, immunity boost ಎಲ್ಲ ಒಂದೇ ಡ್ರಿಂಕ್ಸ್ ಒಳಗ ಬೇಕಂದ್ರ ಇದು ಹಂಡ್ರೆಡ್ ಪರ್ಸೆಂಟ್ ಅಂತಾನೆ ಹೇಳ್ಬೋದು. ನಾನು ಮೂರ್ ವಾರ ಟ್ರೈ ಮಾಡಿದ್ದೆ ಆ ಟೈಮ್ ಒಳಗ. ಅಂದ್ರೆ ನಂದು ಡೆಲಿವರಿ ಆಗ್ಲೇ ಹೇಳ್ದಂಗ ಏಟ್ ಮಂತ್ಸ್ ಆಗಿತ್ತು. ಮೂರ್ ವಾರ ಟ್ರೈ ಮಾಡಿದಾಗ ರಿಸಲ್ಟ್ ಮಾತ್ರ ಅನ್ಬಿಲೀವೇಬಲ್ ಇತ್ತು. ಸೊ ಏನದು ಹೆಂಗದು ಮಾಡ್ಕೊಳ್ಳೋದು ಅಂತ ಹೇಳಿ ನಿಮಗೆ ಏನಾರ ಕ್ಯೂರಿಯಾಸಿಟಿ ಐತನ, ಮತ್ತೆ ಯಾಕ್ ತಡ, ಬರ್ರಿ ಈಗ ನಾನು ಅದನ್ನ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ನಾನು ವಿದ್ಯಾ, ವಿದ್ಯಾ ಕ್ರಿಯೇಟ್ಸ್, ಇದು ನನ್ನ ಚಾನಲ್. ಸೊ ಇವತ್ತು ನಾನು ನನ್ನ ಫುಲ್ personal experience share ಮಾಡತ್ತೀನಿ. ಇದೇನ್ ಪ್ರಮೋಷನ್ ಏನಂತಲ್ಲ, ನಾನು ಯಾವ ಪ್ರಮೋ ಪ್ರಮೋಷನ್ ನನ್ಗಿನ್ನ ಬಂದಿಲ್ಲ, ನಾನು ಮಾಡ್ಲಿಕತ್ತಿಲ್ಲ ಇನ್ನ. ಇದು Shanbhag Naturals ಅಂತ ಹೇಳಿ lemon ginger honey juice, ಅದನ್ನ ನಾನು ಟ್ರೈ ಮಾಡಿದ್ದೆ. ಸೊ ಈ ನಿಮಗೆ ಯಾಕೆ ಅದನ್ನ ಅದ್ರ ಬಗ್ಗೆ ಹೇಳ್ಬಾರ್ದು, ಒಂದು ಒಳ್ಳೆ ಇನ್ಫಾರ್ಮೇಶನ್ ಅಂತಾನೆ ಹೇಳ್ಬೋದು. ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುವಂತ ಒಂದು ಇನ್ಫಾರ್ಮೇಶನ್ ಅಂತಾನೆ ಹೇಳ್ತೀನಿ. ಸೊ ಇದೊಂದು detox drink ಮತ್ತೆ ಇಮ್ಯುನಿಟಿ ಬೂಸ್ಟ್, ವೇಟ್ ಲಾಸ್ಗೆ ಎಲ್ಲ ಒಂದೇ ಕಡೆ ಒಂದೇ ಜ್ಯೂಸ್ ಒಳಗ ಪಾಸಿಬಲ್ ಐತೆ ಅಂತಾನೆ ಹೇಳ್ ಹೇಳ್ತಾರ. ಬಟ್ ನಾನ್ ಟ್ರೈ ಮಾಡಿದ ಬಳಕನ ನಿಮ್ಗ ರಿಸಲ್ಟ್ ಅನ್ನ ಹೇಳಾಕತ್ತೀನಿ. ರಿಸಲ್ಟ್ ವಾಸ್ ಅಮೇಸಿಂಗ್ ಅಂತಾನೆ ಹೇಳ್ಬೋದು. And why I tried it ಅಂತಂದ್ ಹೇಳಿದ್ರ, ಸೊ ನಾನು ಅದೇ ಆಗಲೇ ಹೇಳ್ದಂಗೆ ಡೆಲಿವರಿ ನಂತರ ಬಹಳ, ಸೆಕೆಂಡ್ ಡೆಲಿವರಿ ನಂತರ ನಾನು ಬಹಳ weight loss ಆಗಿದೆ. ಫಸ್ಟ್ ಡೆಲಿವರಿ ಒಳಗ ನಂದು ನಾ ಎಷ್ಟು ವೇಟ್ ಗೇನ್ ಆಗಿದ್ದೆ ಅದಷ್ಟು weight loss ನಂದು ಎಂಟು ತಿಂಗಳೊಳಗೆ ಅದು ಆಟೋಮೆಟಿಕ್ ಆಗ್ಬಿಟ್ಟಿತ್ತು. ಫಸ್ಟ್ ಡೆಲಿವರಿ ಒಳಗೆ ನಾನು ಏನೂ ಮಾಡೇ ಇಲ್ಲ, weight loss ಇಂದ ಏನೂ ಟ್ರೈ ಮಾಡಿದ್ದಿಲ್ಲ. ಇದೇನು ಸೆಕೆಂಡ್ ಡೆಲಿವರಿ ಒಳಗೆ ಯಾಕೋಪ ಭಾಳ ವೇಟ್ ಗೇನ್ ಆಗ್ಬಿಟ್ಟೆ ನಾನು, ವಾಪಸ್ ಮತ್ತೆ ಅದು ವಾಪಸ್ ಬರ್ಲೇ ಇಲ್ಲ. ನಂದು ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಆಗೋಕಿನ್ನ ಮೊದ್ಲು ಫಿಫ್ಟಿ ಟೂ ಇದ್ದೆ ನಾನು. ಸೊ ಈಗ ಸಿಕ್ಸ್ಟಿ ಒನ್ ಕೆ ಜಿ ಆಗಿನಿ. ಇದು ಸ್ಟ್ರಕ್ ಆಗೈತಿ ನನ್ನ ವೇಟ್. ಫಿಫ್ಟಿ ನೈನ್ ಮಟ್ಟ ಇಳಿಸ್ಬೋದು, ಅದಾದ್ಮೇಲೆ ಮತ್ತೆ ನಂಗೆ ಕಡಿಮೆನೇ ಆಗಂಗಿಲ್ಲ, ಮತ್ತೆ ಎರಡು ಕೆ ಜಿ ಹೆಚ್ಚಿಗೆ ಆಗ್ತೈತಿ. ಸಿಕ್ಸ್ಟಿ ಒನ್ನಿಗೆ ನಿಂದ್ರಾಕತೈತಿ. ಅದು ಯಾಕಪ್ಪ ಗೊತ್ತಾಗೋಲ್ತು, ಎಲ್ಲಾ ತರ ಮಾ ಟ್ರೈ ಮಾಡತ್ತೀನಿ. ಸೊ ಆ ಟೈಮ್ ಒಳಗ ನಾನು ಇದನ್ನ ಹೋದಾಗ ಅಲ್ಲಿ ಹೋದಾಗ ಆಗಲೇ ಹೇಳಿದ್ನಲ್ಲ, ಆ ಟೈಮ್ ಒಳಗ ಅದನ್ನ ತಗೊಂಡ್ ಬಂದಿದ್ದೆ. ತಗೊಂಡ್ ಬಂದು ಟ್ರೈ ಮಾಡಿದಾಗ ರಿಸಲ್ಟ್ ಮಾತ್ರ ಮಸ್ತ್ ಇತ್ತು. ಸೊ ನನ್ನ ನವರಾತ್ರಿ ಒಳಗ ಅದಾದ್ ಅದ್ ತಗೊಂಡಾದ್ಮೇಲೆ ನವರ ನವರಾತ್ರಿ ಇತ್ತು, ಅಲ್ಲಿ ಹೋಗಿದ್ದೆ. ಫೋಟೋಸ್ ಮಾತ್ರ ಎಷ್ಟ್ ಚಂದ ಮತ್ತೆ ಗ್ಲೋ ಆಗಿತ್ತು, ಫೇಸ್ ಸ್ಕಿನ್ ಎಲ್ಲ ಗ್ಲೋ ಆಗಿತ್ತು. ಆ ಟೈಮ್ನಾಗಿನ ಫೋಟೋಸ್ ನಿಮ್ಗೆ ಶೇರ್ ಮಾಡ್ತೀನಿ. ಅಂಡ್ ಇದನ್ನ ಯಾವ ತರ ಯೂಸ್ ಮಾಡೋದು ಅಂದ್ರೆ, ಬೆಳಗ್ಗೆ ಎಂಪ್ಟಿ ಸ್ಟಮಕ್ ಒಂದ್ ಗ್ಲಾಸ್ ಬಿಸಿ ಬಿಸಿ ನೀರು, ಅದಕ್ಕ ಎರಡ್ ಸ್ಪೂನ್ ಹಾಕೊಂಡು ಇದನ್ನ ಆ, ಕುಡಿಬೇಕು. ಸೊ ಇದೇನಾಗ್ತೈತಿ, ಇದು ಯಾವ ತರ ಟೇಸ್ಟ್ ಐತಿ ಅಂದ್ರೆ lemon tangy, ginger spicy, honey sweet combo ಅಂತಾನೆ ಹೇಳ್ಬೋದು. ಪರ್ಫೆಕ್ಟ್ ಆಗಿರುತ್ತೆ, ರಿಫ್ರೆಶಿಂಗ್ ಆಗಿರುತ್ತೆ. ಸೊ ನನ್ನ ರಿಸಲ್ಟ್ ಆಸ್ ಯೂಶುವಲ್ ಆಗಲೇ ಹೇಳ್ದಂಗ ಫೋಟೋಸ್ ಶೇರ್ ಮಾಡ್ತೀನಿ. ಹಾನೆಸ್ಟ್ ಆಗಿ ಹೇಳಾಕತ್ತೀನಿ, ಮೂರ್ ವಾರ ಒಳಗ ನನಗ ಚೇಂಜಸ್ ಕಣ್ ಕಾಣಿಸಿದ್ವು. ಸೊ ಇದು ಏನಿಲ್ಲ ಅಂದ್ರೂ ಒಂದು ಒಂದೂವರೆ ಕೆಜಿ ಅಂದ್ರೂ ನಿಮ್ಗ ಕಡಿಮೆ ಆಗ್ತೈತಿ ಒನ್ ಮಂತ್ ಒಳಗ. ನೀವು ಟ್ರೈ ಮಾಡಿ ನೋಡ್ರಿ. ಸೊ ಇದು ಹೆವಿ ಮೀಲ್ ನಂತರನು ತಗೋಬಹುದು, ಕಂಫರ್ಟೇಬಲ್ ಆಗಿ ಫೀಲ್ ಆಗುತ್ತೆ. ಸೊ ಇನ್ನ ಎನರ್ಜಿ ಲೆವೆಲ್ಸ್ ಯಾವ ತರ ಇರ್ತೈತೆ ಅಂದ್ರೆ ಫುಲ್ ಡೇ ರಿಫ್ರೆಶ್ ಆಗಿ ಫೀಲ್ ಆಗುತ್ತೆ, ಟಯರ್ಡ್ನೆಸ್ ಕಡಿಮೆ ಇರುತ್ತೆ. ಮತ್ತೆ ಇಮ್ಯುನಿಟಿ ಅಂದ್ರೆ ಕಫ, ಕೋಲ್ಡ್ ಇಶ್ಯೂಸ್ ಈ ತರ ಏನಾರ ಇಶ್ಯೂಸ್ ಇದ್ದಾಗ ಅದು ಟೋಟಲಿ ರೆಡ್ಯೂಸ್ಡ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಹೆಲ್ತ್ ಬೆನಿಫಿಟ್ಸ್ ಏನದಾವ ಇದ್ರೊಳಗಂದ್ರ, ಲೆಮನ್ ಪ್ಲಸ್ ginger ಏನಾಗ್ತೈತಿ, ಮೆಟಬಾಲಿಸಮ್ ಬೂಸ್ಟ್ ಮಾಡ್ತಾವ, ಹನಿ ಇಮ್ಯುನಿಟಿನ ಸ್ಟ್ರಾಂಗ್ ಮಾಡ್ತೈತಿ. ಇನ್ನು natural detoxification, body clean clean ಆದೋರ್ ತರ ಫೀಲ್ ಆಗ್ತೈತಿ, ಮತ್ತೆ ಸ್ಕಿನ್ ಕೂಡ ಗ್ಲೋ ಆಗ್ತೈತಿ. ನಾ ಭಾಳ ಚಂದಾಗಿದ್ದೆ ಆ ಟೈಮ್ ಒಳಗ. ಆ ಇದನ್ನ ಯಾವ ತರ ತಗೋಬೇಕು ಪ್ರೋ ಟಿಪ್ಸ್ ಅಂತ ಹೇಳ್ಬೋದು. ಸೊ ಇದು <clears throat> morning ಎಂಪ್ಟಿ ಸ್ಟಮಕ್ ಒಳಗ ತಗೋಬೇಕು, ಅದೇ ಬೆಸ್ಟ್. ಆವಾಗನೇ ತಗೊಂಡು ಒಂದ್ ಹತ್ತು ನಿಮಿಷ ವಾಕ್ ಮಾಡ್ಬೇಕು. Walking is compulsory. ಇದನ್ನ ತಗೊಂಡ್ಮೇಲೆ ಅವ್ರು ನಂಗೆ ಅದನ್ನೇ ಹೇಳಿದ್ರು ಶಾನ್ಬಾಗ್ದವ್ರು, ವಾಕಿಂಗ್ ಮಾಡ್ರಿ, ಇದನ್ನ ತಗೊಂಡ್ ಕೂಡಲೇ ಹಂಗೆ ಕುಡು ಕುಂದ್ರುದಿಲ್ಲ, ವಾಕಿಂಗ್ is compulsory ಅಂತ ಹೇಳಿದ್ರು. ಸೊ ಇದನ್ನ ಫ್ರಿಜ್ ಒಳಗ ಸ್ಟೋರ್ ಮಾಡ್ರಿ, ಸೊ that freshness ಹಂಗೆ ಉಳಿತೈತಿ. ಆಮೇಲೆ ರೆಗ್ಯುಲರ್ ಆಗಿ ಯೂಸ್ ಮಾಡ್ಬೇಕು ಫಾರ್ the best result ಅಂತ ಹೇಳ್ಬೋದು. ಇನ್ನು ನೀವು ಕೂಡ weight loss ಅಥವಾ ಇಮ್ಯುನಿಟಿ ಬೂಸ್ಟ್ ಅನ್ನ ಮಾಡ್ಬೇಕಂತ ಹೇಳಿ ಅನ್ಕೊಂಡಿದ್ರೆ ಡೆಫಿನೆಟ್ಲಿ ಇದನ್ನ ಟ್ರೈ ಮಾಡ್ರಿ. ಆ ನನಗ ರಿಸಲ್ಟ್ ಸ್ಯಾಟಿಸ್ಫೈಯಿಂಗ್ ಆಗೈತಿ. ಸೊ ನಿಮಗೂ ಕೂಡ ಇದು ಸ್ಯಾಟಿಸ್ಫೈಯಿಂಗ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಆ, ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆಗೆ ಹಂಚ್ಕೋರಿ. ಆಮೇಲೆ ಇನ್ನಷ್ಟು ಹೆಲ್ತ್ ಹೆಲ್ತ್ ಟಿಪ್ಸ್ ಮತ್ತು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅನ್ನ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಾಗಿ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸೊ ಹೆಲ್ದಿ ಆಗಿರಿ, ಹ್ಯಾಪಿ ಆಗಿರಿ, ಇರೋಣಂತ. See you soon.